ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಶನಿವಾರ, ಭಾನುವಾರ ಮತ್ತು ಸೋಮವಾರದ ಕೂಡ ವಿಡಿಯೋನ ಇದರಲ್ಲೇ ಹಾಕಿದ್ದೀನಿ. ಹಾಗೆ ಈ ವಿಡಿಯೋ ಅಂತೂ ತುಂಬ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೇನಾದರೂ ಚೆನ್ನಾಗಿದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬನ್ನಿ, ಇವತ್ತು ಶನಿವಾರ. ಇಲ್ಲಿ ನಾನು ಗಿಡಗಳು ಪಾಟುಗಳಿಗೆಲ್ಲ ಮಣ್ಣು ತುಂಬ್ಕೊಳ್ತಿದ್ದೀನಿ. ಊರಿಂದ ಗೊಬ್ಬರ ತೊಗೊಬಂದಿದ್ರು, ಅದನ್ನೆಲ್ಲ ಪುಡಿ ಮಾಡಿಕೊಂಡು ಈಗ ಮಣ್ಣನ್ನು ಕೂಡ ಮೇಲಕ್ಕೆಲ್ಲ ತೊಗೊಂಡಿದ್ದೀವಿ. ಅಂದರೆ ಪಾಟುಗಳಲ್ಲಿದ್ದ ಮಣ್ಣುಗಳನ್ನೆಲ್ಲ ಕೂಡ ರೀಪಾಟಿಂಗ್ ಕೂಡ ಮಾಡ್ತಿದ್ದೀನಿ. ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಗೊಬ್ಬರದ ಜೊತೆ ಈಗ ಪಾಟ್ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಇಲ್ಲಿ ಎಲ್ಲ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿದಾದಮೇಲೆ ಮಕ್ಕಳು ಕೂಡ ಬಂದರು. ಮಕ್ಕಳು ಕೂಡ ಒಂಥರ ಆಕ್ಟಿವಿಟಿ ಥರ ಇತ್ತು. ಶನಿವಾರ ಫುಲ್ ಎಂಜಾಯ್ ಮಾಡಿದ್ರು ಮಣ್ಣಲ್ಲಿ. ಅವರು ಕೂಡ ಸ್ವಲ್ಪ ಪಾಟುಗಳಿಗೆಲ್ಲ ಮಣ್ಣೆಲ್ಲ ತುಂಬಿಕೊಟ್ರು. ನಾನಿಲ್ಲಿ ಇದು ಆನ್ಲೈನಲ್ಲಿ ತರಿಸಿದಂಥ ಗಿಡಗಳು ತರಿಸಿದವಾಗ ನಿಮ್ಗೆ ತೋರಿಸಿದ್ದೆ. ಅವನ್ನೀಗ ಸ್ವಲ್ಪ ದೊಡ್ಡ ಪಾಟಿಗೆ ರೀಪಾಟ್ ಮಾಡ್ತಾಯಿದ್ದೀನಿ. ಇದರಲ್ಲಿಟ್ಟರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಗಿಡಗಳು. ಆದ್ದರಿಂದ ಈ ಥರ ಪಾಟುಗಳನ್ನ ತರಿಸಿ ಅದರಲ್ಲಿ ಇಡ್ತಾಯಿದ್ದೀನಿ. ಹಾಗೆ ಇದು ಇಂಡೋರ್ ಪ್ಲಾಂಟ್ಸು, ಇವನ್ನು ಸ್ವಲ್ಪ ಎಲ್ಲ ಮಾಡಿಕೊಂಡು ಒಳಗಡೆ ಇಟ್ಕೊಳ್ಳೋಣ ಅಂತ. ಚಿಕ್ಕ ಚಿಕ್ಕ ಪಾಟಲ್ಲಿದೆ ಸ್ವಲ್ಪ ಬೆಳೀತಾ ಇರಲ್ಲ, ಆದ್ದರಿಂದ ಸ್ವಲ್ಪ ದೊಡ್ಡ ಪಾಟ್ ತೊಗೊಂಡು ಇಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರ್ತವೆ. ಆಲ್ರೆಡಿ ಒಂದು ಸಲ ತರಿಸಿದ್ದೀನಿ ನಾನು ಈ ಪಾಟುಗಳು. ಆದ್ದರಿಂದ ಈ ಸರ್ತಿ ಎಲ್ಲ ಒಂದೇ ಕಲರ್ ತರಿಸಿದೆ, ವೈಟ್ ಕಲರ್. ಅದನ್ನು ಕೂಡ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ನೋಡಿ, ಈ ರೀತಿ ಎಲ್ಲ ಮಣ್ಣೆಲ್ಲ ಮಿಕ್ಸ್ ಮಾಡಿಕೊಂಡು ಗಿಡಗಳನ್ನೆಲ್ಲ ಇಟ್ಕೊಂಡೆ. ಇಲ್ಲಿ ಪಾವನಿ ಕೂಡ ತುಂಬಾ ಹೆಲ್ಪ್ ಮಾಡಿದ್ಲು. ಎಲ್ಲ ಮಣ್ಣೆಲ್ಲ ಪಾಪ ಚೆನ್ನಾಗಿ ಕೆಲಸ ಮಾಡಿದ್ಲು. ನೋಡಿ ಎಷ್ಟು ಚೆನ್ನಾಗಿ ಪಾಟಿಂಗೆಲ್ಲ ಮಾಡ್ತಿದ್ದಾಳೆ. ಮಕ್ಕಳಂತೂ ಸಾಟರ್ಡೆ ಫುಲ್ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಈ ರೀತಿ ಎಲ್ಲ ಮಣ್ಣುಗಳಿಗೆ ಪಾಟುಗಳು ತುಂಬ್ತಾ ಇದ್ದೀವಿ. ಹಾಗೆ ಕೆಲವೊಂದು ಪಾಟುಗಳಿಗೆ ಓಲ್ ಇರಲಿಲ್ಲ, ಅವಕ್ಕೆಲ್ಲ ಇಲ್ಲಿ ಹಸ್ಬೆಂಡು ಓಲ್ ಮಾಡ್ತಿದ್ದಾರೆ. ಅಲ್ಲೇ ಒಲೆಯಲ್ಲಿ ಬೆಂಕಿ ಇಟ್ಕೊಂಡು ಬಿಸಿ ಮಾಡಿಕೊಂಡು ಈ ರೀತಿ ಓಲ್ ಮಾಡ್ತಾರೆ. ಆ ವೈಟ್ ಪಾಟ್ಗೂ ಕೂಡ ಓಲ್ ಇರಲಿಲ್ಲ, ಆದ್ದರಿಂದ ಅವಕ್ಕೂ ಕೂಡ ಎಲ್ಲ ಮಾಡಿ ಒಂದೇ ಸರ್ತಿ ಕೊಟ್ಟರು. ಮನೇಲಿ ಎಲ್ಲರೂ ಸೇರಿಕೊಂಡು ಈ ರೀತಿ ಸಾಟರ್ಡೇನ ಎಂಜಾಯ್ ಮಾಡಿದ್ವಿ. ಈ ರೀತಿ ಯಾವ್ಯಾವುದು ಕೋಲಿಲ್ವೋ ಅದಕ್ಕೆಲ್ಲ ಓಲ್ ಮಾಡಿಸ್ಕೊಂಡು ಎಲ್ಲ ಮಣ್ಣು ತುಂಬ್ಕೊಳ್ತಿದ್ದೀವಿ. ನೋಡಿ, ಪಾವನಿ ಪಾಪ ಎಲ್ಲ ಮಣ್ಣು ತುಂಬ್ತಿದ್ದಾಳೆ ಗಿಡಗಳಿಗೆ. ಇಲ್ಲಿ ಮಕ್ಕಳು ನೋಡಿ ಈ ರೀತಿ ನಾವು ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ವಿ. ಈಗ ನನ್ನ ಮಕ್ಳಿಗೂ ಕೂಡ ಈ ಥರ ಮಾಡಿಕೊಟ್ಟಿದ್ದೀನಿ. ನಾನು ಮಾಡಿಲ್ಲ, ಅವರೇ ಮಾಡ್ಕೊಂಡಿದ್ದಾರೆ. ಹೇಳ್ಕೊಟ್ಟಿದ್ದೆ ಈ ರೀತಿ ಮಣ್ಣೆಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು ಕೈ ಕೊಟ್ಟಿದ್ದೆ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ರಿ ಅಂತ. ನೋಡಿ ಈ ರೀತಿ ಎಲ್ಲ ಸ್ಟೌವು ಪಾತ್ರೆ ಏನೇನೆಲ್ಲ ಮಾಡ್ಕೊಂಡಿದ್ದಾರೆ. ಉಂಡೆಗಳನ್ನೂ ಬೇರೆ ಮಾಡಿಟ್ಟಿದ್ದಾರೆ. ಮುದ್ದೆನಾ ಅಂತ ಕೇಳ್ತಾ ಇದ್ದೀನಿ ನಾನು. ಅಲ್ಲ, ಅವರೇನೋ ಬೇರೆ ಇನ್ನೂ ಏನೋ ಮಾಡಬೇಕಂತೆ, ತೋರಿಸ್ತೀನಿ ನಿಮ್ಗೇನು ಮಾಡ್ತಾಳೆ ಆಮೇಲೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇದೆಲ್ಲ ನೋಡಿದ್ರೆ ನಾವು ಚಿಕ್ಕ ವಯಸ್ಸದೆಲ್ಲ ಚೆನ್ನಾಗಿ ಜ್ಞಾಪಕ ಬರುತ್ತೆ ಅಲ್ವಾ. ಹಂಗೇ ಆದಿತ್ಯ ಆ ರೀತಿ ಎಲ್ಲ ಮಾಡಿಟ್ಕೊಂಡಿದ್ಲು. ಅದನ್ನ ಚೆನ್ನಾಗಿ ಬಿಸಿಲಿಗಿಟ್ಟು ಒಣಗಿಸ್ಕೊಂಡು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ಲು. ನೆಕ್ಸ್ಟ್ ಡೇ ಒಂದು ಬಿದ್ದುಬಿಟ್ಟು ಒಡೆದೋಗ್ಬಿಡ್ತು. ಅವಳಿಗೆ ಕಣ್ಣಾಗ ನೀರಂತೂ ಸುರಿತಾನೇ ಇತ್ತು. ಅಷ್ಟತ್ಲು ಅಷ್ಟು ಪಾಪ ಇಷ್ಟಪಟ್ಟು ಮಾಡಿಟ್ಕೊಂಡಿದ್ಲು. ಅದು ಒಂದು ಕೆಳಗಡೆ ಬೀಳಿಸಿ ಒಡೆದ್ಬಿಟ್ಲು. ಅದು ನೇಸರ ಹೊಡೆದಿದ್ದು. ಅವಳಿಗಂತೂ ಇನ್ನೂ ಕೋಪ ಬಂದಿತ್ತು, ಪಾಪ ಬೇಡ ಅವತ್ತು, ನೆಕ್ಸ್ಟ್ ಟೈಮ್ ಮಾಡ್ಕೊಡ್ತೀನಿ ಅಂತೇಳಿ ಅವಳನ್ನ ಸುಮ್ಮನೆ ಹಾಕ್ಸಿದೆ. ನೋಡಿ ಈ ರೀತಿ ಪಾಟುಗಳನ್ನೆಲ್ಲ ರೀಪಾಟ್ ಮಾಡಿಟ್ಟಿದ್ದಾಯಿತು. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ. ಇದು ವೈಟ್ ಪಾಟ್ ತರಿಸಿದ್ವಲ್ಲ ಅದು ಹೋದ ಸಲ ಕಲರ್ ಕಲರ್ ತರಿಸಿದ್ವಿ, ಅದನ್ನು ಕೂಡ ಸೈಡಲ್ಲಿದೆ. ಇನ್ನು ಕೆಲವೊಂದೆಲ್ಲ ಒಳಗಡೆ ಇದ್ದಾವೆ. ಈ ರೀತಿ ಸ್ನೇಕ್ ಪ್ಲಾಂಟು, ಚಿಕ್ಕ ಚಿಕ್ಕ ಪ್ಲಾಂಟ್ಗಳು, ಇಂಡೋರ್ ಪ್ಲಾಂಟ್ಸ್ ಎಲ್ಲ ಇರುತ್ತಲ್ಲ, ಅವನ್ನೆಲ್ಲ ಆ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಮನೆ ಒಳಗಡೆ ಇಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ನೋಡಿ ಆಲ್ಮೋಸ್ಟ್ ಅಲ್ಲೆಲ್ಲ ಪಾಟುಗಳು ತುಂಬಿದ್ದಾಯಿತು. ಇನ್ನೊಂದು ಸ್ವಲ್ಪ ಇದೆ. ಅಷ್ಟರೊಳಗಡೆ ಸಂಜೆನೇ ಆಗೋಯ್ತು. ಅಷ್ಟು ಕೆಲಸಗಳಿತ್ತು ಇವತ್ತು. ಹಾಗೆ ಇವತ್ತು ಶನಿವಾರ ಭಾನುವಾರ ಆದ ಕಾರಣ ಬೆಡ್ಶೀಟ್ಸು ಎಲ್ಲ ಚೇಂಜ್ ಮಾಡಿ ವಾಶ್ ಮಾಡಿ ಹಾಕಿದ್ದೀನಿ ಬೆಳಗ್ಗೆನೆ. ಇದು ಮಧ್ಯಾಹ್ನ ಮೇಲೆ ಇಟ್ಕೊಂಡಿದ್ದು. ನೋಡಿ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಇದು ಲಾಸ್ಟ್ ಬಕೆಟು ಫುಲ್ ತುಂಬಿಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ ಇದೆಲ್ಲ ತುಂಬಿದ್ದೆಲ್ಲ ಆಯಿತು. ಅದನ್ನೆಲ್ಲ ಕಸ ಗುಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇಷ್ಟು ಪಾಟ್ಗೆಲ್ಲ ಮಣ್ಣು ತುಂಬಿದ್ದೀನಿ. ಈಗ ಇದಕ್ಕೆಲ್ಲ ಬೀಜಗಳು ಹಾಕಬೇಕು, ಆದರೆ ಅದನ್ನು ನೆಕ್ಸ್ಟ್ ಡೇ ಹಾಕೋಣ ಅಂತ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಅವೆಲ್ಲ ಉಂಡೆಗಳು ಮಾಡ್ಕೊಂಡಿದ್ಲಲ್ಲ, ಅದರಲ್ಲಿ ಈ ರೀತಿ ಒಂದು ಗೊಂಬೆ ಮಾಡೋಕ್ಕೆ ಹೋಗಿದ್ಲು. ಪಾಪ ಅದು ಬಿದ್ದೋಯ್ತು. ಆದರೂ ಕಷ್ಟಪಟ್ಟು ಲಾಸ್ಟು ಮಾಡಿದ್ಲು, ಅದನ್ನು ತೋರಿಸಿಲ್ಲ ಅಷ್ಟೇ ನಾನು. ಇಲ್ಲಿ ನೋಡಿ ಇದು ನೆಕ್ಸ್ಟ್ ಡೇ. ಇಲ್ಲಿ ನಮ್ಮ ಬೆಕ್ಕು ಗಿಡಗಳಲ್ಲಿ ಈ ರೀತಿ ಮಲ್ಕೊಂಡ್ಬಿಡುತ್ತೆ. ಆದ್ದರಿಂದ ಗಿಡಗಳೆಲ್ಲ ಒಂದೊಂದು ಸರ್ತಿ ಕೆಳಗೆ ಬಿದ್ದೋಗುತ್ತೆ. ಅಲ್ಲಿ ಚಿಕ್ಕ ಚಿಕ್ಕ ಪಾಟುಗಳೆಲ್ಲ ಮಾಡಿಟ್ಟಿದ್ವಲ್ಲ, ಅದರಲ್ಲಿ ಹೋಗ್ಬಿಟ್ಟು ಈ ರೀತಿ ಕೆರೆದ್ಬಿಟ್ಟು ಗಿಡನೆಲ್ಲ ಹಾಳು ಮಾಡಿರ್ತು. ಈ ರೀತಿ ತರಲೆ ಕೆಲಸಗಳು ಇವು ಮಾಡ್ತಾ ಇರ್ತವೆ. ಇದು ಲಿಯೋ. ಬನ್ನಿ, ಇದು ಭಾನುವಾರದ ವಿಡಿಯೋ. ನಾನಿಲ್ಲಿ ಭಾನುವಾರ ಊರಿಂದ ಪಡವಲ್ಕಾಯಿ ಕಳಿಸಿದ್ರು, ಅದರಲ್ಲಿ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಇವತ್ತು ನಿಮಗೆ ಈ ರೆಸಿಪಿನೂ ಕೂಡ ತೋರಿಸ್ತೀನಿ. ಇದು ಸಿಂಪಲಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಏನು ಹೆವಿ ಮಸಾಲ ಏನೂ ಹಾಕಲ್ಲ. ತೋರಿಸ್ತೀನಿ ನಿಮಗೆ ಈ ರೀತಿ ಪಡವಲಕಾಯಿನ. ಎಳೆಯೇ ಪಡವಲಕಾಯಿ ಕಳಿಸಿದ್ರು, ಅದರಿಂದ ನೋಡ್ತಿದ್ದೀನಿ. ಬೀಜನೂ ಹಾಕೋಣ ಅಂದ್ಕೊಂಡೆ, ಆದರೆ ಮಕ್ಕಳು ತಿನ್ನಲ್ಲ ಅಷ್ಟು ಬೀಜಗಳೆಲ್ಲ ಇದ್ದರೆ, ಆದ್ದರಿಂದ ಅವುಗಳನ್ನೆಲ್ಲ ತೆಗಿತಿದ್ದೀನಿ. ನೋಡಿ ಎಷ್ಟು ಎಳೆಯೇದಿದೆ. ನಾವೇ ತಿನ್ನಂಗಿದ್ರೆ ಬೀಜಗಳನ್ನೆಲ್ಲ ಹಾಕ್ಕೊಳ್ತಿದ್ದೆ, ಆದರೆ ಮಕ್ಕಳು ತಿನ್ನೋದು ಕಾರಣ ಈ ಬೀಜಗಳನ್ನ ತೆಗೆದೆ. ಅವ್ರಿಗೆ ಆ ಬೀಜಗಳೆಲ್ಲ ಇದ್ದರೆ ಎಷ್ಟು ಇಷ್ಟ ಆಗಲ್ಲ, ಆದ್ದರಿಂದ ತೆಗೆದಿದ್ದೀನಿ. ಈ ರೀತಿ ಎಲ್ಲ ಬೀಜಗಳನ್ನೆಲ್ಲ ತೆಕ್ಕೊಂಡಾದಮೇಲೆ ಸಣ್ಣ ಕಟ್ ಮಾಡ್ಕೋಬೇಕು. ಇದು ಸಿಂಪಲಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂದರು.
ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಸಣ್ಣಕ್ಕೆ ಮಾಮೂಲಿ ತರಕಾರಿ ಕಟ್ ಮಾಡ್ಕೊಳ್ತೀವಲ್ಲ ಅದೇ ರೀತಿ ಬೀನ್ಸು ಎಲ್ಲ ಕಟ್ ಮಾಡ್ಕೊಂಡಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಳ್ತೀನಿ. ಇದಕ್ಕೆ ಯಾವುದೇ ರೀತಿ ಮಸಾಲ ಏನು ರುಬ್ಬಾಕಲ್ಲ, ಸಿಂಪಲ್ ಒಗ್ಗರಣೆ ಮಾಡಿ ಪಲ್ಯ ಇಡ್ತೀನಿ ಅಷ್ಟೇ. ನೋಡಿ ತೋರಿಸ್ತೀನಿ ನಿಮಗೆ. ಈ ರೀತಿ ಕಟ್ ಮಾಡಿಕೊಂಡೆ. ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಚಿಕ್ಕ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಸಿಡಿಸ್ಕೋಬೇಕು. ಯಾವಾಗೂ ಒಗ್ಗರಣೆ ಮಾಡಿದಾಗ ಸಾಸಿವೆ, ಜೀರಿಗೆ ಚೆನ್ನಾಗಿ ಸಿಡಿಬೇಕು. ಆವಾಗೇ ಯಾವುದೇ ರೀತಿ ಸಾಂಬಾರಾಗಲಿ ಏನೇ ಆಗಲಿ ಒಗ್ಗರಣೆ ತುಂಬ ಟೇಸ್ಟ್ ಕೊಡುತ್ತೆ. ಇವೆರಡು ಸಿಡಿದಾದ್ಮೇಲೆ ಇಲ್ಲಿ ಒಂದು 2 ಸ್ಪೂನಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಈ ಪಲ್ಯಕ್ಕೆ ಕಡಲೆಬೇಳೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಕಡಲೆಬೇಳೆಯನ್ನು ಕೂಡ ಕಲರ್ ಚೇಂಜ್ ಆದಮೇಲೆ ನಾನಿಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕರಿಬೇವನ್ನು ಹಾಕ್ಕೋಬೋದು, ಕರಿಬೇವನ್ನ ಮರ್ತೋಗ್ಬಿಟ್ಟಿದ್ದೀನಿ. ನೋಡಿ ಈಗ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು, ಅದಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ ಇವಾಗ ಈರುಳ್ಳಿ ಕೂಡ ಫ್ರೈ ಆಗಿದೆ. ಈ ಟೈಮಲ್ಲಿ ಪಡವಲಕಾಯಿ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಒಂದು ಸಲ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಇಷ್ಟೇ, ಇದಕ್ಕೆ ಯಾವುದೇ ರೀತಿ ಮಸಾಲೆಗಳು ಹಾಕಲ್ಲ ನಾನು. ನಾನಿಲ್ಲಿ ಈ ರೀತಿ ಪಡವಲಕಾಯಿ ಎಲ್ಲ ಹಾಕ್ಕೊಂಡಾದಮೇಲೆ ಇದಕ್ಕೆ ಒಂದು ಚಿಟಿಕೆ ಅರಿಶಿನ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತೀನಿ. ಇದು ಈ ಪಲ್ಯಕ್ಕೆ ಚೆನ್ನಾಗಿರುತ್ತೆ, ಆದ್ದರಿಂದ ಇಷ್ಟೇ ಮಸಾಲ ಹಾಕೋದು ನಾನು, ಬೇರೆ ಯಾವುದೇ ರೀತಿ ಕಾಯಿ ಏನೂ ಹಾಕಲ್ಲ ಇದಕ್ಕೆ. ಈ ರೀತಿ ಸಿಂಪಲಾಗಿ ಮಾಡಿಕೊಂಡ್ರೆ ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರ್ತಿ ನೀವು ಕೂಡ ಟ್ರೈ ಮಾಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಒಂದು ವಿಸಿಲ್ ಕೂಗಿಸಿಲ್ಲ ಅಂದರೂ ಪರವಾಗಿಲ್ಲ, ಆಫ್ ಮಾಡಿಕೊಂಡ್ರು ಆಗುತ್ತೆ. ಒಂದು 2ರಿಂದ 3 ನಿಮಿಷ ಬಿಟ್ಕೊಂಡು ನಾನು ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೆ. ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದು ವಿಸಿಲ್ ಕೂಗಿಸ್ಕೊಳ್ತೀನಿ. ಬನ್ನಿ ಇವಾಗ ಅಕ್ಕಿ ರೊಟ್ಟಿ ಮಾಡೋಣ. ನಾನು ರಾತ್ರಿ ಸ್ವಲ್ಪ ಅನ್ನ ಜಾಸ್ತಿ ಮಾಡಿಬಿಟ್ಟಿದ್ದೆ, ಆದ್ದರಿಂದ ಅನ್ನ ಹಾಕ್ಕೊಂಡು ಇವತ್ತು ಅಕ್ಕಿ ರೊಟ್ಟಿ ಮಾಡ್ತೀನಿ. ಇದು ಕೂಡ ತುಂಬ ಅನ್ನ ಇದ್ದಾಗ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅನ್ನನೂ ವೇಸ್ಟ್ ಆಗಲ್ಲ, ಹಾಗೆ ಟೇಸ್ಟಿಯಾಗಿ ಅಕ್ಕಿ ರೊಟ್ಟಿನೂ ಕೂಡ ರೆಡಿಯಾಗುತ್ತೆ. ಈ ರೀತಿ ಅನ್ನ ಹಾಕೋದ್ರಿಂದ ಅಕ್ಕಿ ರೊಟ್ಟಿ ಸ್ಮೂತಾಗಿ ಬರುತ್ತೆ, ಅಂದರೆ ತುಂಬ ಗಟ್ಟಿ ಆಗಲ್ಲ, ಮೆತ್ತಗಿರುತ್ತೆ ಅಕ್ಕಿ ರೊಟ್ಟಿ. ನಾನು ನೋಡಿ ಈ ಥರ ಪೇಸ್ಟ್ ಮಾಡಿಕೊಂಡೆ. ಅಂದರೆ ಫುಲ್ ನೀರು ಹಾಕ್ದೇನು ಮಾಡೋಕ್ಕೆ ಟ್ರೈ ಮಾಡಿದೆ, ಅದ್ರ ನೀರು ಆಗಲಿಲ್ಲ, ಆದ್ದರಿಂದ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡ್ರು ಪರವಾಗಿಲ್ಲ, ಯಾಕೆಂದರೆ ನಾವು ಅಕ್ಕಿ ಹಿಟ್ಟಿಗೆ ಹಾಕ್ಕೊತೀವಲ್ಲ ನೀರು, ಅದನ್ನ ಇಲ್ಲೇ ಹಾಕ್ಕೊಂಡ್ರೆ ಆಯಿತು. ನಮ್ಮ ಮನೆಯಲ್ಲಿ ಇವತ್ತು ಕೊತ್ತಂಬರಿ ಸೊಪ್ಪು ತುಂಬಾ ಇದೆ, ಆದ್ದರಿಂದ ನಾನು ಈ ಅಕ್ಕಿ ರೊಟ್ಟಿಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೆ ಬರೀ ರೊಟ್ಟಿನೇ ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇತ್ತು ಅಂತ ಎಕ್ಸ್ಟ್ರಾ ಹಾಕಿದ್ದೀನಿ ಅಷ್ಟೇ. ಈಗ ಅಕ್ಕಿ ಹಿಟ್ಟು ನೋಡಿಕೊಂಡು ಒಂದು ಸರ್ತಿ ಜರಡೆ ಮಾಡ್ಕೊಂಡಿದ್ದೀನಿ, ಏನೂ ಇರಲಿಲ್ಲ. ಆಮೇಲೆ ಸ್ವಲ್ಪ ಹಂಗೆ ಹಾಕ್ಕೊಂಡೆ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಅದನ್ನು ನೀರು ಹಾಕದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಆಗಲೇ ನಾವು ನೀರು ಹಾಕ್ಕೊಂಡು ಅನ್ನ ರುಬ್ಕೊಂಡಿರೋ ಕಾರಣ ಇಲ್ಲಿ ನೀರು ಹಾಕೋದು ಬೇಡ. ಈ ರೀತಿ ಚೆನ್ನಾಗಿ ನಾದ್ಕೊಂಡು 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 ಮಿಕ್ಸ್ ಮಾಡಬೇಕು. ಅಕ್ಕಿ ರೊಟ್ಟಿಗೆ ಚೆನ್ನಾಗಿ ನಾದೋದ್ರ ಮೇಲೇ ಅಕ್ಕಿ ರೊಟ್ಟಿ ಬರೋದು. ಆದ ಕಾರಣ ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಯಾವುದೇ ಕಾರಣಕ್ಕೂ ನೀರು ಹಾಕಿಲ್ಲ, ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನನಗೆ ಇನ್ನೂ ಸ್ವಲ್ಪ ಹಿಟ್ಟು ಬೇಕಾಯಿತು, ಆದ ಕಾರಣ ಮತ್ತೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗೇನು ಜರಡಿ ಮಾಡ್ಕೊಂಡಿಲ್ಲ, ಯಾಕೆಂದರೆ ಆವಾಗಲೇ ಜರಡಿ ಮಾಡ್ಕೊಂಡಾಗ ಏನೂ ಇರಲಿಲ್ಲ. ಆದ ಕಾರಣ ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಒಂದು 15 ದಿನ ಆದರೆ ಕಂಪಲ್ಸರಿ ಜರಡೆ ಮಾಡ್ಕೊಳ್ಳೇಬೇಕು ಆ ಹಿಟ್ಟನ್ನು. ಈಗ ಹಿಟ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೀವೇನಾದರೂ ಅನ್ನ ಹಾಕಿಲ್ಲ ಅಂದರೆ ಬಿಸಿನೀರು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ನಾನಿವತ್ತು ಒಲೆ ಮೇಲೆ ಮಾಡೋಣ ಅಂತ ಪಾರ್ಕಿಂಗಲ್ಲಿ ಒಲೆ ಇಟ್ಕೊಂಡಿದ್ದೀನಿ. ಈ ರೀತಿ ಒಲೆ ಮೇಲೆ ಅಕ್ಕಿ ರೊಟ್ಟಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ಸಂಡೇ ಆದ ಕಾರಣ ಮನೇಲಿ ಎಲ್ಲರೂ ಇರೋದು ಕಾರಣ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಒಲೆ ಮೇಲೆ ಮಾಡ್ಕೊಡ್ತೀನಿ ಇವತ್ತು. ಮಕ್ಕಳು ಕೂಡ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಈ ರೀತಿ ಏನಾದರೂ ರೊಟ್ಟಿ ಏನಾರು ಮಾಡಬೇಕಾದ್ರೆ ಸಂಡೇ ಹೊತ್ತು ಒಲೆನ ಈ ರೀತಿ ಒಲೆ ಮೇಲೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಇಲ್ಲಿ ನಾನು ಈಗ ಒಲೆ ಅಂಟಿಸ್ಕೊಂಡು ಹೆಂಚಿಟ್ಟಿದ್ದೀನಿ. ಇಲ್ಲಿ ಒಂದು ಸೈಡ್ಗೆ ಅಕ್ಕಿ ರೊಟ್ಟಿನ ತೊಟ್ಕೊಳ್ತಿದ್ದೀನಿ. ಬಟರ್ ಪೇಪರ್ ಅಥವಾ ರೊಟ್ಟಿ ಪೇಪರ್ ಬರುತ್ತೆ, ಅದ್ರಲ್ಲಿ ತೊಟ್ಕೋಬೋದು. ನನಗೆ ಇದೇ ರೀತಿ ಬರೋದು, ಹೆಂಚ್ ಮೇಲೆಲ್ಲ ತೊಟ್ಟಕ್ಕೆ ಬರಲ್ಲ ನನಗೆ. ನೋಡಿ, ಇವಾಗ ಹೆಂಚ್ ಮೇಲೆ ರೊಟ್ಟಿ ಹಾಕ್ಕೊಂಡಿದ್ದೀನಿ. ಈ ರೊಟ್ಟಿ ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಬೇಕಾದ್ರೆ ತೊಟ್ಕೋಬೋದು. ನೋಡಿ, ಪಡವಲ್ಕಾಯಿ ಪಲ್ಯ ಈ ರೀತಿ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಆಯಿತು. ಜೊತೆಗೆ ಬಿಸಿ ಬಿಸಿಯಾಗಿ ಅಕ್ಕಿ ರೊಟ್ಟಿ ಮಕ್ಕಳಂತೂ ಫುಲ್ಲು ಇಷ್ಟಪಟ್ಟು ತಿಂದರು. ಹಾಗೆ ತೊಟ್ಟಕ್ಕೆ ನಾನು ಸ್ವಲ್ಪ ಇಲ್ಲಿ ಎಣ್ಣೆ ಯೂಸ್ ಮಾಡ್ಕೊಳ್ತೀನಿ. ಎಣ್ಣೆ ಯೂಸ್ ಮಾಡಿಕೊಂಡ್ರೆ ಅಕ್ಕಿ ರೊಟ್ಟಿ ತೊಟ್ಟಕ್ಕೆ ಚೆನ್ನಾಗಿರುತ್ತೆ. ನಾನು ಇವತ್ತಿದ್ರ ಕಾಂಬಿನೇಷನ್ಗೆ ಬರೀ ಖಾರ ಮತ್ತು ಚಟ್ನಿ ಎರಡೂ ಇತ್ತು, ಆದ್ದರಿಂದ ನಾನೊಂದು ಪಲ್ಯ ಮಾಡಿಕೊಂಡು ಇವತ್ತು ಈ ಅಕ್ಕಿ ರೊಟ್ಟಿನ ಸರ್ವ್ ಮಾಡಿಕೊಂಡೆ. ಅದಕ್ಕೆ ಕಾಂಬಿನೇಷನ್ ಆಗಿ ಬೆಣ್ಣೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸರ್ತಿ ಬೆಣ್ಣೆ ಜೊತೆ ಅಕ್ಕಿ ರೊಟ್ಟಿ ತಿನ್ನಿ. ನಾನು ಇವತ್ತು ಬೆಣ್ಣೆನೂ ಕೂಡ ಮಾಡ್ಕೊಂಡಿದ್ದ ಕಾರಣ ಅಕ್ಕಿ ರೊಟ್ಟಿ ಮಾಡಿಕೊಂಡೆ. ಬಿಸಿ ಬಿಸಿ ರೊಟ್ಟಿ, ಬೆಣ್ಣೆ, ಪಲ್ಯ ತುಂಬಾ ಚೆನ್ನಾಗಿತ್ತು. ಅಕ್ಕಿ ರೊಟ್ಟಿ ಬಂದು ಪ್ಲೈನ ಮಾಡೋ ಕಾರಣ ಇದ್ರ ಕಾಂಬಿನೇಷನ್ಗೆ ಯಾವುದಾದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಪಲ್ಯಗಳಾಗ್ಬೋದು, ಚಟ್ನಿಗಳಾಗ್ಬೋದು, ಬರೀ ಕಾಯಿ ಚಟ್ನಿ ಆಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾವು ಈ ರೀತಿ ಸಂಡೇನ ಎಂಜಾಯ್ ಮಾಡಿದ್ವಿ. ಈ ರೀತಿ ಒಲೆ ಇರೋ ಕಾರಣ ಮನೆಯಲ್ಲಿ ಈ ರೀತಿ ಅವಾಗವಾಗ ರೊಟ್ಟಿಗಳನ್ನ ಮಾಡ್ತಿರ್ತೀವಿ. ಹಾಗೆ ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ತಿದ್ದೀನಿ. ಪಾವನಿ ನನಗೆ ರೊಟ್ಟಿ ಮಾಡಿಕೊಡ್ತಾಳೆ. ಬನ್ನಿ, ಇವತ್ತು ಇನ್ನೊಂದು ರೆಸಿಪಿ ಮಾಡ್ತೀನಿ, ಅದನ್ನು ಕೂಡ ತುಂಬ ಚೆನ್ನಾಗಿರುತ್ತೆ. ಮಿಕ್ಸ್ ಸೊಪ್ಪುಗಳನ್ನ ಯೂಸ್ ಮಾಡಿಕೊಂಡು ಇವತ್ತು ಮಸ್ಸೊಪ್ಪು ಮಾಡ್ತಿದ್ದೀನಿ. ನಾನಿಲ್ಲಿ ಫಸ್ಟ್ಗೆ ಬಸಳೆ ಸೊಪ್ಪು ತೊಗೊಂಡು ಕಟ್ ಮಾಡ್ಕೊಳ್ತಿದ್ದೀನಿ. ಬಸಳೆ ಸೊಪ್ಪು ನಮ್ಮ ಪಕ್ಕದ ಮನೆಯವ್ರು ಬೆಳೆದಿದ್ದಾರೆ, ಅವ್ರ ಹತ್ರ ನಾನು ದಿಡಿ ತೊಗೊಬಂದಿದ್ದೆ.
ಇನ್ನೆಲ್ಲನೂ ಕೂಡ ಮನೆಯಲ್ಲೇ ಬೆಳೆದಿರುವಂಥ ಸೊಪ್ಪುಗಳು. ಇದು ಪಾಲಾಕು. ಪಾಟುಗಳನ್ನೆಲ್ಲ ತೆಗೆದ್ಬಿಟ್ನಲ್ಲ, ಅದರಲ್ಲಿರುವಂಥ ಸೊಪ್ಪುಗಳನ್ನೆಲ್ಲ ಬಿಡಿಸ್ಕೊಂಡೆ. ಪಾಲಕ್ ಸೊಪ್ಪು ಕೂಡ ಒಂದು ಇಡಿಯಷ್ಟು ಸಿಕ್ಕಿತ್ತು. ಜೊತೆಗೆ ನಾನಿವತ್ತು ಒಂದು 4ರಿಂದ 5 ಸೊಪ್ಪುಗಳನ್ನ ಯೂಸ್ ಮಾಡ್ಕೊಳ್ತೀನಿ. ಪಾಲಕ್ ಕಟ್ ಮಾಡ್ಕೊಂಡಾದಮೇಲೆ ಇದು ಮೆಣಸಿನ ಚಿಗುರು, ಮೆಣಸಿನ ಗಿಡ ಇರುತ್ತಲ್ಲ ಮನೆಯಲ್ಲಿ, ಅದರಲ್ಲಿರುವಂಥ ಚಿಗುರನ್ನ ಕಿತ್ಕೊಂಡಿದ್ದೆ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಒಂದು ಇಡಿಯಷ್ಟು ಕಾಶಿ ಸೊಪ್ಪು. ಕಾಶಿ ಸೊಪ್ಪನ್ನು ಕೂಡ ಎಲ್ಲನೂ ಕೂಡ ಫಸ್ಟ್ ಒಂದು ಸರ್ತಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅದಾದಮೇಲೆ ಈಗ ಮತ್ತೆ ಕಟ್ ಮಾಡ್ಕೊಳ್ತಿದ್ದೀನಿ. ಕಟ್ ಮಾಡಿದಾದ್ಮೇಲೂ ಕೂಡ ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ಕಾಶಿ ಸೊಪ್ಪು ಕೂಡ ಒಂದು ಇಡಿಯಷ್ಟು ಸಿಕ್ಕಿತ್ತು. ಈಗ ಕುಂಬಳ ಸೊಪ್ಪು, ಕುಂಬಳ ಸೊಪ್ಪು ಕೂಡ ಬೇರೆ ಗಿಡ ಬಂದಿತ್ತು, ಅದರಲ್ಲಿರೋದನ್ನೆಲ್ಲ ತೊಗೊಂಡಿದ್ದೀನಿ. ಗಿಡ ತೆಗೆದುಬಿಟ್ಟೆ, ಅದೇನು ಚೆನ್ನಾಗಿ ಬರ್ತಾ ಇರಲಿಲ್ಲ. ಆದ್ದರಿಂದ ಸೊಪ್ಪು, ಎಳೆಯ ಸೊಪ್ಪನ್ನ ಮುಂದೆ ಕುಡಿ ಕುಡಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಬಿಡಿಸ್ಕೊಂಡಿದ್ದೀನಿ. ಹಾಗೆ ಒಂದು 2-3 ಹೂವು ಸಿಕ್ಕಿತ್ತು, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಅದನ್ನು ಕೂಡ ಒಂದು ಇಡಿಯಷ್ಟಾಯಿತು. ಈಗ ಇದು ನುಗ್ಗೆ ಸೊಪ್ಪು, ಎಳೆಯ ಸೊಪ್ಪು. ನಾನು ಎಳೆಯ ಚಿಗುರು ಬರುತ್ತಲ್ಲ ಅದನ್ನೆಲ್ಲ ತೊಗೊಬಂದಿದ್ದೆ. ಇವಾಗಂತೂ ಇದು ನುಗ್ಗೆ ಸೊಪ್ಪು ತುಂಬ ಚೆನ್ನಾಗಿ ಚಿಗುರಿದೆ. ಅದರಲ್ಲಿ ಒಂದು ಇಡಿಯಷ್ಟು ಅದನ್ನು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಟೊಮೊಟೊ, ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಹೀರೆಕಾಯಿ ಇದ್ದರೆ ಹೀರೆಕಾಯಿ ಕೂಡ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಬದನೆಕಾಯಿ, ಟೊಮೊಟೊ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು, ಸ್ವಲ್ಪ ಕಡಿಮೆನೇ, ಒಂದು ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡ್ರೆ ಸಾಕು. ನಿಮ್ಮ ಹುಳಿಗೆ ನೋಡಿಕೊಂಡು ತೊಗೊಳ್ಳಿ. ಈಗ ಸೊಪ್ಪುಗಳನ್ನೆಲ್ಲ ತೊಳ್ಕೊಂಡು ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ. ಈ ರೀತಿ ಎಲ್ಲ ಸೊಪ್ಪುಗಳನ್ನ ಮಿಕ್ಸ್ ಮಾಡಿಕೊಂಡು ಮಾಡೋದ್ರಿಂದ ಮಸ್ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಒಲವು ಸೊಪ್ಪುಗಳಾಗ್ಬೋದು, ಮೆಂತ್ಯ ಸೊಪ್ಪು, ಮಾಮೂಲಿ ಪಾಲಕ್ಕು, ಇದನ್ನೆಲ್ಲನೂ ಕೂಡ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಮಸ್ಸೊಪ್ಪಂತೂ ಕಂಪಲ್ಸರಿ ನಮ್ಮ ಮನೇಲಿ ಒಂದು ವಾರಕ್ಕೆ ಒಂದು ಸರ್ತಿ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ನೋಡಿ, ಈಗ ಅದನ್ನು ಒಂದು 3 ವಿಸಿಲ್ ಕೂಗಿಸ್ಕೊಂಡಾದಮೇಲೆ ಇಲ್ಲಿ ನಾನು ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ ಸಿಡಿದಾದ್ಮೇಲೆ ಒಂದು ಗಡ್ಡೆಯಷ್ಟು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈಗ ಇದೇ ಪಾತ್ರೆಗೆ ಬೇಯಿಸ್ಕೊಂಡಿರೋಂಥನ್ನ ಎಲ್ಲ ಫಿಲ್ಟ್ರ್ ಮಾಡ್ಕೋಬೇಕು. ಆದ್ದರಿಂದ ಈ ರೀತಿ ಫಿಲ್ಟ್ರ್ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆನ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಂಡಿರೋಂಥ ಪಾತ್ರೆಗೆ ಫಿಲ್ಟ್ರ್ ಮಾಡ್ಕೊಳ್ತೀನಿ. ನಾನು ಯಾವುದೇ ಕಾರಣಕ್ಕೂ ಈ ನೀರನ್ನೆಲ್ಲ ಏನು ವೇಸ್ಟ್ ಮಾಡಲ್ಲ, ಇದನ್ನೆಲ್ಲ ಸಾಂಬಾರಿಗೆ ಯೂಸ್ ಮಾಡ್ಕೊಳ್ತೀನಿ. ನೋಡಿ, ಈಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈ ರೀತಿ ಫಿಲ್ಟ್ರ್ ಮಾಡ್ಕೊಳ್ಳೋದ್ರಿಂದ ಮಸ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ಆದ್ದರಿಂದ ಈ ರೀತಿ ಮಾಡ್ತೀನಿ. ಹಾಗೇನೂ ಡೈರೆಕ್ಟಾಗಿ ಮಸ್ಕೋಬೋದು, ಆದರೆ ಸ್ವಲ್ಪ ಸೊಪ್ಪುಗಳು ಸೊಪ್ಪು ಥರ ಕಾಣುತ್ತೆ. ಈ ರೀತಿ ಫಿಲ್ಟ್ರ್ ಮಾಡಿಕೊಂಡು ಮಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಬೇಳೆನ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಈ ಥರ ಮಸ್ಸೊಪ್ಪು ಮಾಡಿಟ್ಕೊಂಡ್ರೆ ನನಗೆ 2 ದಿನದಿಂದ 3 ದಿನದವರೆಗೂ ಸಾಂಬಾರು ಆಗಿಬಿಡುತ್ತೆ ಒಂದೊಂದು ಸರ್ತಿ. ಏಕೆಂದರೆ ಒಂದೇ ಟೈಮ್ ತಿನ್ನೋದಲ್ವ, ಬೆಳಗ್ಗೆ ಎಲ್ಲ ಬ್ರೇಕ್ಫಾಸ್ಟ್ ಇರುತ್ತೆ, ನೈಟ್ ಮಾತ್ರ ಸಾಂಬಾರು ಯೂಸ್ ಆಗುತ್ತೆ ನನಗೆ.
ನಾನಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾಲಿ ಧನಿಯಾ ಪೌಡರ್ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮಾಮೂಲಿ ಸಾಂಬಾರ್ಗೆ ಹಾಕುವಂಥ ಸಾಂಬಾರು ಪುಡಿ, ಅಂದರೆ ಧನಿಯಾ ಪುಡಿನೇ ಬರುತ್ತಲ್ಲ, ಅದನ್ನು 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಹಾಕಿದಾದಮೇಲೆ ಒಂದು ಇಡಿಯಷ್ಟು ಕಾಯಿ ತುರಿ, ಹಸಿ ಕಾಯಿ ತುರಿ ಫ್ರೆಶ್ಶಾಗಿ ತುರಿದ್ಬಿಟ್ಟು ಹಾಕ್ಕೊಂಡ್ರೆ ಸಾಂಬಾರ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದನ್ನೆಲ್ಲ ಹಾಕಿ ಇವಾಗ ಚೆನ್ನಾಗಿ ಮಸ್ಕೋಬೇಕು. ಲೈಟಾಗೂ ಮಸ್ಕೋಬೋದು, ಆದರೆ ಸೊಪ್ಪು ಸೊಪ್ಪು ಕಾಣಿಸೋದ್ರಿಂದ ಚೆನ್ನಾಗಿ ಮಸ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಮಸ್ಕೊಂಡಾದಮೇಲೆ ಅದೇ ಪಾತ್ರೆಗೆ ಎಲ್ಲನೂ ಸೊಪ್ಪನ್ನೆಲ್ಲ ಹಾಕ್ಕೊಂಡ್ಬಿಡ್ತೀನಿ. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಸ್ಟವ್ ಮೇಲೆ ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಸ್ವಲ್ಪ ತೆಳುವಾಗಿರುತ್ತೆ, ಆಮೇಲೆ ಕಾಯ್ತಾ ಕಾಯ್ತಾ ಸ್ವಲ್ಪ ಗಟ್ಟಿಯಾಗುತ್ತೆ. ಇದ್ರ ಕಾಂಬಿನೇಷನ್ಗಂತೂ ಮುದ್ದೆ ರೈಸು ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಡೇ ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇದು ಭಾನುವಾರದ ಸ್ಪೆಷಲ್ ನಮಗೆ. ಇದು ಸೋಮವಾರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವತ್ತು ಚೆನ್ನಾಗಿ ಮಳೆ ಬಂದಿತ್ತು, ಆದ್ದರಿಂದ ಗಿಡಗಳೆಲ್ಲ ಚೆನ್ನಾಗಿ ಬೆಳೆಯುತ್ತೆ ಅಂತ ಈ ಟೈಮಲ್ಲಿ ಬೀಜಗಳನ್ನೆಲ್ಲ ಹಾಕೋಣ ಅಂತ ಹೊರಡ್ತಾ ಇದ್ದೀನಿ. ನನ್ನ ಸೋಮವಾರದ ಪೂಜೆ ಇದು. ನಾನು ಇದನ್ನೆಲ್ಲ ಏನು ವಿಡಿಯೋ ಮಾಡೋಕ್ಕೋಗಿಲ್ಲ, ಸುಮ್ಮನೆ ಒಂದು ಕ್ಲಿಪ್ ಹಾಕಿದ್ದೀನಿ ಅಷ್ಟೇ. ದೇವರು ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೆ ಇವತ್ತು. ಸೋಮವಾರ ಆದ ಕಾರಣ ಈ ಥರ ಧೂಪ ಎಲ್ಲ ಹಾಕಿದ್ದೆ. ಈಗ ಮಳೆ ಬರ್ತಾಯಿದೆ. ಮಳೆ ಬಂದು ಆಲ್ಮೋಸ್ಟ್ ಅಲ್ಲಿ ನಿಂತಿದೆ. ಈ ಟೈಮಲ್ಲಿ ಮಣ್ಣೆಲ್ಲ ಚೆನ್ನಾಗಿ ನೆಂದಿರುತ್ತಲ್ಲ, ಈ ಟೈಮಲ್ಲಿ ಬೀಜ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಇವಾಗ ಹೋಗಿ ಸೊಪ್ಪಿನ ಬೀಜಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಊರಿಂದ ಸೊಪ್ಪಿನ ಬೀಜ ಕಳಿಸಿದ್ರು, ಅದನ್ನೆಲ್ಲ ಇವಾಗ ಹಾಕೋಣ ಅಂತ. ಇದು ದಂಟಿನ ಸೊಪ್ಪಿನ ಬೀಜ ಅನಿಸುತ್ತೆ. ಅವು ಏನೇನು ಬೀಜಗಳು ಅಂತ ಗೊತ್ತಿಲ್ಲ, ದಂಟು ಮತ್ತು ಪಾಲಕ್ ಎರಡೇ ಗೊತ್ತಿರೋದು ನನಗೆ. ಒಂದು 2-3 ಥರ ಸೊಪ್ಪುಗಳನ್ನ ಕಳಿಸಿದ್ರು, ಅದನ್ನೆಲ್ಲ ಇವಾಗ ಹಾಕ್ತಾಯಿದ್ದೀನಿ. ಪಾಟುಗಳನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇಟ್ಟಿದ್ವಲ್ಲ, ಈಗ ಚೆನ್ನಾಗಿ ಮಣ್ಣೆಲ್ಲ ನೆಂದಿದೆ. ಈ ಟೈಮಲ್ಲಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಗಿಡಗಳು. ಆದ್ದರಿಂದ ಇವಾಗ ಬೀಜಗಳನ್ನೆಲ್ಲ ಹಾಕ್ಕೊಳ್ತಿದ್ದೀನಿ. ದಂಟಿನ ಸೊಪ್ಪಿನ ಬೀಜ, ಆಮೇಲೆ ಪಾಲಾಕು ಮತ್ತು ಮೆಂತ್ಯ ಮತ್ತು ಇನ್ನೊಂದು 2-3 ಥರ ಸೊಪ್ಪುಗಳ ಬೀಜಗಳು ಹಾಕಿದ್ದೀನಿ. ಅವೆಲ್ಲ ಬೆಳೆದ ಮೇಲೆ ತೋರಿಸ್ತೀನಿ ನಿಮಗೆ. ನನಗೆ ಈ ರೀತಿ ಗಿಡಗಳನ್ನೆಲ್ಲ ಬೆಳೆಯೋದಂದರೆ ತುಂಬಾ ಇಷ್ಟ. ನನಗೆ ಟೆರೆಸ್ ಗಾರ್ಡನ್ ಮಾಡಬೇಕು ಅಂತಲೂ ತುಂಬ ಇಷ್ಟ ಇದೆ. ಆದರೆ ಮಣ್ಣು ಹೊತ್ಕೊಂಬರೋದಂತೂ ತುಂಬಾ ಕಷ್ಟ. ಆದ್ದರಿಂದ ಒಂದೊಂದನ್ನೇ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟೆಲ್ಲ ಸೊಪ್ಪುಗಳು ಈ ಥರ ಎಲ್ಲ ಬೆಳ್ಕೊಂಡು ಇದೆಲ್ಲ ಚೆನ್ನಾಗಿ ಕ್ಲಿಕ್ ಆದರೆ ಮುಂದೆ ತರಕಾರಿ ಅವೆಲ್ಲ ಬೆಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಈಗ ಹಾಕ್ತಾ ಇರೋದು ಬಂದು ಮೆಂತ್ಯ ಬೀಜ. ಮೆಂತ್ಯದಲ್ಲಿ ಮೆಣಸಿನ ಬೀಜ ಅವೇನೇನೋ ಬೇರೆ ಎಲ್ಲ ಮಿಕ್ಸ್ ಆಗಿದೆ, ಅವೇನೇನು ಬರುತ್ತೋ ಗೊತ್ತಿಲ್ಲ. ಆದ್ದರಿಂದ ಇಲ್ಲಿ ಹಾಕ್ತಿದ್ದೀನಿ ಪಾಲಾಕಿದು. ನಾನು ಪ್ರತಿನೂ ಸೊಪ್ಪಿನ ಬೀಜನೂ ಕೂಡ ಒಂದು 3-3 ಪಾಟ್ಗೆ ಹಾಕೋಕ್ಕೆ ಟ್ರೈ ಮಾಡ್ತಿದ್ದೀನಿ, ಯಾಕೆಂದರೆ ಸ್ವಲ್ಪ ಜಾಸ್ತಿ ಸೊಪ್ಪು ಬರುತ್ತೆ. ಹಾಗೆ ನನ್ನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿದೆ ವಿಡಿಯೋ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.